ಈ ವಿಚಾರವಾಗಿ ಮಾತಾಡಲಿಕ್ಕೆ KARNATAKA KAAVALU PADEಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮೋಹನ್ ಕುಮಾರ್ ಗೌಡ ಅವರು ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ಕನ್ನಡ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಸುದೀರ್ಘವಾಗಿ 40 ವರ್ಷಗಳಿಂದ ಮೈಸೂರಿನಲ್ಲಿ ಹೋರಾಟವನ್ನು ಮಾಡಿದಂಥವ್ರು. ಸರ್ ನಮಸ್ಕಾರ. ಈಗ ಒಂದು ಇಶ್ಯೂ ನಿಮ್ಮ ಕೈಲಿದೆ. ಏನು ಸರ್, ಏನು ಸರ್ ಇಲ್ಲೇ ತಗೋಬೇಕು, ನನ್ನ ಮಗು ಎಲ್ಲಿ ಓದಬೇಕು, ನನ್ನ ಮಗುಗೆ ಏನು ಕೊಡಬೇಕು ಅನ್ನೋದು ನನ್ನ ರೈಟ್ಸು, ಆ ಮಗುಗೆ ರೈಟ್ಸು, ಫಂಡಮೆಂಟಲ್ ರೈಟ್ಸ್. ಬಟ್ ಯಾರೋ ಒಬ್ಬ ಕೂತ್ಕೊಂಡು ಒಂದು ಸಿಗ್ನೇಚರ್ ಮಾಡಿ ಎಲ್ಲವೂ ಇಲ್ಲೇ ರಿಮೋಟ್ ಆಗಬೇಕು ಅಂದರೆ ಏನು ಸರ್ ಎಜುಕೇಷನ್ ಇಲಾಖೆ ಏನು ಮಾಡ್ತಿದೆ, ಮೈಸೂರು DDP ಏನು ಮಾಡ್ತಿದೆ?
ನಮ್ಮನ್ನು ಆಳುವಂಥ ಸರ್ಕಾರ ಸರಿಯಾಗಿ ಶಾಲೆಗಳನ್ನು ನಡೆಸಿದ್ದಿದ್ರೆ ಈ ಪರಿಸ್ಥಿತಿ ಒದಗ್ತಾ ಇರಲಿಲ್ಲ. ಸರ್ಕಾರದ ಶಾಲೆಗಳು ಮುಚ್ಚೋ ಹಂತಕ್ಕೆ ಬಂದರೂ ಕೂಡ ನಮ್ಮನ್ನು ಆಳುವಂಥ ಸರ್ಕಾರ ಆ ಶಾಲೆಗಳ ಮೇಲೆ ನಿಗಾ ಇಡದೇ ಇರೋವಂಥದ್ದು, ಇಂಥ ದಂಧೆಕೋರರಿಗೆ ಅವಕಾಶ ಮಾಡಿಕೊಟ್ಟು ಸರ್ಕಾರದ ಶಾಲೆಗಳನ್ನ ಮುಚ್ಚುವಂಥ ಕೆಲಸಕ್ಕೆ ಕೈ ಹಾಕ್ತಂಥದ್ದು ನಮ್ಮನ್ನು ಆಳದಂಥ ಎಲ್ಲ ಸರ್ಕಾರಗಳು, ಇಂಥ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದ ಸರ್ಕಾರಗಳ ಮೇಲೆ ನೇರವಾಗಿ ನನ್ನ ಆಪಾದನೆ. ಇವತ್ತು ಕೂಡ ರಾಜ್ಯ ಸರ್ಕಾರ ಒಂದು ನೀತಿ ನಿಯಮವನ್ನು ಪಾಲಿಸೋದಾದರೆ ಸರ್ಕಾರಿ ನೌಕರರ ಮಕ್ಕಳು ಕಡ್ಡಾಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ಬೇಕು ಅನ್ನೋಂಥ ಕಾನೂನನ್ನ ಜಾರಿ ಮಾಡಿದ್ರೆ ಖಾಸಗಿ ಶಾಲಾ ಕಾಲೇಜುಗಳು ತಾನಾಗೇ ತಾನೇ ಮುಚ್ಚುತ್ತೆ. ಅದಕ್ಕೆ ಇವರು ಸದನದಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ಳೋದಕ್ಕೂ ಮೀನಾಮೇಷ ಎಣಿಸ್ತಾರೆ. ಯಾಕೆ ಅಂದರೆ ಸರ್ಕಾರದ ಪ್ರತಿನಿಧಿಗಳೇ ಶಾಲೆಗಳನ್ನು ನಡೆಸ್ತಾ ಇರೋಂಥದ್ದು, ಖಾಸಗಿ ಶಾಲಾ ಕಾಲೇಜುಗಳನ್ನ ನಡೆಸ್ತಾ ಇರೋದ್ರಲ್ಲಿ
ಖಾಸಗಿ ಶಾಲೆಗಳು, ಖಾಸಗಿ. ಅದೇ ನೀವು ಏನು ಹೇಳಕ್ ಕೊಟ್ಟಿದ್ದೀರಿ ಅಂದರೆ ಸರ್, ಸರ್ಕಾರಿ ನೌಕರರುಗಳಿಗೆ ನೀವು ಸರ್ಕಾರಿ ಶಾಲೆಯಲ್ಲೇ ಮಕ್ಕಳೆಲ್ಲ ಓದಿಸಿ ಅನ್ನೋದಾದರೆ ಸಾಕಷ್ಟು ಜನ ಕನ್ನಡ ಪರ ಹೋರಾಟಗಾರರಿದ್ದಾರೆ, ಸಾಹಿತಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಅವ್ರ ಮಕ್ಕಳೆಲ್ಲ ಎಲ್ಲಿ ಓದ್ತಿದ್ದಾರೆ ಅಂತ ಸರ್?
ಕನ್ನಡ ಚಳುವಳಿಗಾರರ ಕಡೆ ಬೆಟ್ಟು ಮಾಡಬೇಡಿ. ಯಾಕೆಂದರೆ ಅವರು ಯಾವುದೇ ಸರ್ಕಾರದ ಸಂಬಳದಲ್ಲಿ ಹೋರಾಟಗಾರರಲ್ಲ ಅಲ್ಲ.
ಅಲ್ಲ, ಕೆಲವರು ಕೆಲವರು ಇದ್ದಾರೆ, ಕೆಲವರು.
ಪ್ರತಿಯೊಬ್ಬ ಹೋರಾಟಗಾರರಿಗೂ TA DA ಸರ್ಕಾರ ಕೊಡಲ್ಲ. ಅವರ ಸ್ವಯಂ ಸ್ಫೂರ್ತಿಯಿಂದ ಹೋರಾಟ ಚಳುವಳಿಗೆ ಧುಮುಕ್ತಂಥ ಚಳುವಳಿಗಾರರು. ನಂತರ ಬರೋಣ, ಚಳುವಳಿಗಾರರು ಕಡ್ಡಾಯವಾಗಿ ಕನ್ನಡದ ಶಾಲೆಗಳಲ್ಲಿ ಬೋಧಿಸೋಣ ಅಂತ ಅನ್ನೋದನ್ನು ತೀರ್ಮಾನವನ್ನು ಕನ್ನಡ ಚಳುವಳಿಗಾರರು ತಗೊಂಡಿದ್ದಾರೆ. ಯಾಕೆ ಅಂದರೆ ಸರಿಯಾದ ಶಿಕ್ಷಣದ ಸವಲತ್ತು ಸಿಕ್ಕದೇ ಇದ್ದಾಗ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಆಶ್ರಯಿಸಬೇಕಾದ್ದು ನಾಗರಿಕರು ಮತ್ತು ಹೋರಾಟಗಾರರು ಕೂಡ ಖಾಸಗಿ ಶಾಲಾ ಕಾಲೇಜುಗಳ ಕಡೆ ಮಖ ಮಾಡಿರೋಂಥದ್ದು.
ಎಷ್ಟು ಜನ ರಾಜಕಾರಣಿಗಳು, ಮಂತ್ರಿಗಳು, IAS officer, ಬ್ಯೂರೋಕ್ರಸಿಗಳು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂತ?
ಇವತ್ತು 100ಕ್ಕೆ ಒಬ್ಬರನ್ನು ಹುಡುಕಿದ್ರೆ ಸಿಗಲ್ಲ ಅಂತ ನನ್ನ ಭಾವನೆ. ಕಳೆದ 30, 35, 40 ವರ್ಷದಿಂದ ಅಂಥ ವ್ಯವಸ್ಥೆ ಇತ್ತು. ಅದರಿಂದ ಬಂದಂಥ IAS ಆಫೀಸರ್ಸ್ಗಳು ಕೂಡ ಇವತ್ತು ಆಡಳಿತದಲ್ಲಿದ್ದರೂ ಕೂಡ ತನ್ನ ಮಕ್ಕಳನ್ನ ಕನ್ನಡದಲ್ಲಿ ಓದಿಸೋದಕ್ಕೆ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿಸೋದಕ್ಕೆ ಮೀನಾಮೇಷ ಎಣಿಸುವಂಥ ಪರಿಸ್ಥಿತಿ ಒದಗಿ ಬಂದಿರೋ ಅಂಥದ್ದು.
ಓಕೆ ಸರ್, ಈ ಇಶ್ಯೂಗೆ ಬರೋದಾದರೆ ಸರ್, ನಿಮ್ಮ ಕೈಲಿ ಈಗ ಲೆಟರ್ ಇದೆ, ಒಬ್ಬರು ನೇರವಾಗಿ ಲೆಟ್ರು ಬರೀತಾರೆ, ನೀವು ಇಷ್ಟೊಂದೆಲ್ಲ ಓದ್ಕೊಂಡಿದ್ದೀರಾ ಸರ್. ಈಗ ಇದು ತಪ್ಪ ಸರಿನಾ ಅಂತ ನನ್ನ ಪ್ರಶ್ನೆ.
ಇದು ಖಂಡಿತವಾಗೂ ಒಂದು ಆಡಳಿತ ಸಂಸ್ಥೆ ಮಾಡ್ತಾ ಇರುವಂಥದ್ದು ಕೆಟ್ಟ ವಿಚಾರ. ಅದರಲ್ಲೂ ವಿಶೇಷವಾಗಿ ನಾಗರಿಕರಿಗೆ ಬರೆ ಎಳೆಯುವಂಥ ಕೆಲಸ, ಅದರಲ್ಲೂ ಹಗಲು ದರೋಡೆ. ನೇರವಾಗಿ ತನ್ನ ಸಂಸ್ಥೆಯಲ್ಲಿ ಓದುವ ಮಕ್ಕಳ ಪೋಷಕರ ಜೋಬಿಗೆ ನೇರವಾಗಿ ಕತ್ತರಿ ಹಾಕುವಂಥ ಕಾರ್ಯಕ್ರಮ ಇದು. ಅದರಲ್ಲೂ ಡಯಾಸಿಸ್ ಎಜುಕೇಷನ್ ಸೊಸೈಟಿಯವರು ಮೈಸೂರು ವಿಭಾಗದಲ್ಲಿ ಹಾಸನ, ಕೊಡಗು, ಚಾಮರಾಜನಗರ, ಮೈಸೂರು ನಗರದಂಥ ಮಂಡ್ಯ ಜಿಲ್ಲೆಗಳಲ್ಲಿ 193ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಅಲ್ಲಿಗೆ 16 ಲಕ್ಷ ಮಕ್ಕಳ ವಿದ್ಯಾಭ್ಯಾಸವನ್ನು ನಡೆಸ್ತಾ ಇರೋವಂಥದ್ದು ಇವತ್ತು ಕಾಣ್ತಾ ಇರೋವಂಥದ್ದು. ಹೌದು, ಈ ರೀತಿ ವಾಟ್ಸಪ್ಗಳ ಮೂಲಕ ಅವರು ಕಳಿಸಿ ಸಂಸ್ಥೆಗಳ ಮುಖ್ಯಸ್ಥರುಗಳಿಗೆ ನೀವು ಈ ರೀತಿ ಪೋಷಕರಿಂದ ಹಣ ವಸೂಲು ಮಾಡಲೇಬೇಕು ಅಂತ ಹೇಳಿ ಲೆಟ್ರ್ಗಳನ್ನ ಹಾಕಿರೋಂಥದ್ದು. ಅದಕ್ಕೆ ಈ ದಾಖಲಾತಿ. ಅದಕ್ಕೆ ಪೂರ್ವವಾಗಿ ಚಾಮರಾಜನಗರ ಜಿಲ್ಲೆಯ DDP ಅವರು ಒಂದು ಆದೇಶದ ಪತ್ರವನ್ನು ಹೊರಡಿಸಿದ್ದಾರೆ, ಈ ರೀತಿ ತೆಗೆದುಕೊಳ್ಳಬಾರ್ದು ಅಂತ ಹೇಳಿ. ವಿಷಯ: ಡಯಾಸಿಸ್ ಎಜುಕೇಷನ್ ಸೊಸೈಟಿ ಮೈಸೂರು ಇವರ ಅಡಿಯಲ್ಲಿ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಶಾಲೆಗಳು ಪಠ್ಯಪುಸ್ತಕ, ಸಮವಸ್ತ್ರ, ಶಾಲಾ ಬ್ಯಾಗು ಮತ್ತು ಲಂಚ್ ಬ್ಯಾಗ್ಗಳನ್ನು ಖರೀದಿಸುವುದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಡಳಿತ ಮಂಡಳಿ ಹೊರಡಿಸಿರುವ, ಶಾಲಾ ಆಡಳಿತ ಮಂಡಳಿ ಹೊರಡಿಸಿರುವ ಪತ್ರದ ಬಗ್ಗೆ. ನೊಂದ ಪೋಷಕರು ಪತ್ರದ ದಿನಾಂಕ 2-3-2025ರಂದು ಕಚೇರಿಗೆ ಬಂದು ದಿನಾಂಕ 15-3-2025. ಉಲ್ಲೇಖ: ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಮನವಿ ಪತ್ರದ ಡಯಾಸಿಸ್ ಎಜುಕೇಷನ್ ಸೊಸೈಟಿ ಮೈಸೂರು ಇವರ ಅಡಿಯಲ್ಲಿ ನಡೆಯುತ್ತಿರುವ ಶಾಲೆಗಳಲ್ಲಿ ಪಠ್ಯಪುಸ್ತಕ, ಸಮವಸ್ತ್ರ, ಶಾಲಾ ಬ್ಯಾಗು ಮತ್ತು ಲಂಚ್ ಬ್ಯಾಗ್ಗಳನ್ನು ಖರೀದಿಸುವುದಕ್ಕೆ ಸಂಬಂಧಿಸಿದಂತೆ ಶಾಲಾ ಆಡಳಿತ ಮಂಡಳಿಯ ಸಂಸ್ಥೆಯ ಸಂಚಾಲಕರಿಗೆ ಪತ್ರವನ್ನು ಹೊರಡಿಸಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ನಮ್ಮ ತಾಲೂಕಿನಲ್ಲಿ ಡಯಾಸಿಸ್ ಎಜುಕೇಷನ್ ಸೊಸೈಟಿ ಮೈಸೂರವರ ವತಿಯಿಂದ ನಡೆಯುತ್ತಿರುವ ಶಾಲೆಗಳಿಗೆ ತಕ್ಷಣ ಭೇಟಿ ನೀಡಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳ ಪೋಷಕರಿಗೆ ಶಾಲೆಗಳಲ್ಲಿ ಪಠ್ಯಪುಸ್ತಕ, ಸಮವಸ್ತ್ರ, ಶಾಲಾ ಬ್ಯಾಗು, ಲಂಚು ಬ್ಯಾಗು ಮತ್ತು ಇತರ ವಸ್ತುಗಳನ್ನು ಖರೀದಿಸಲು ಶಾಲಾ ಆಡಳಿತ ಮಂಡಳಿ ಒತ್ತಡ ಹೇರುತ್ತಿದೆ ಎಂದು ಪರಿಶೀಲಿಸಿ ವರದಿಯನ್ನು ನೀಡಲಾಗಿದೆ. Belts and socks, belt socks ಒಂದು ಕಂಪ್ನಿ.
ಒಂದು ಕಂಪ್ನಿ.
ಆಮೇಲಿಂದ Diwakar of SLV agency, ಇವರ ಅಂಗಡಿಗಳಲ್ಲೇ ಖರೀದಿ ಮಾಡಬೇಕು. ಅವರ ಫೋನ್ ನಂಬರು, ವಿಳಾಸವನ್ನು ನಮೂದಿಸಿ ಪೋಷಕರಿಗೆ ನೀಡ್ತಾ ಇರೋಂಥದ್ದು. ಇಂಥ ಜಾಗದಲ್ಲೇ school bag, lunch bag, books, ಯೂನಿಫಾರ್ಮ್ಗಳನ್ನ ಖರೀದಿ ಮಾಡಲೇಬೇಕು ಅನ್ನೋಂಥದ್ದು. ನಿಮ್ಮ ಸಂಸ್ಥೆಗೆ ಸಾಕಷ್ಟು ಹಣವನ್ನು ತೆತ್ತು ಪೋಷಕರು ವಿದ್ಯಾಭ್ಯಾಸಕ್ಕೆ ತಮ್ಮ ಮಕ್ಕಳನ್ನ ಅಲ್ಲಿಗೆ ಕಳಿಸ್ತಾ ಇರೋದು. ಅದ್ರ ಜೊತೆಯಲ್ಲಿ ಎಕ್ಸ್ಟ್ರಾ ಅಡಿಷನಲ್ ಆಗಿ ಇನ್ನೊಂದಷ್ಟು ಸಂಪಾದನೆಗೆ ನೀವು ಈ ದಾರಿಯನ್ನು ಕಂಡ್ಕೊಂಡಿರೋಂಥದ್ದು ನಿಜವಾಗ್ಲೂ ದುರದೃಷ್ಟಕರವಾದಂಥದ್ದು.
ಕ್ಲಿಯರ್ ಕಟ್ ವೈಲೆನ್ಸ್ ಅಲ್ಲ ಸರ್?
ನಿಜವಾಗ್ಲೂ ಈ ರೀತಿ ಒಂದು ವಿದ್ಯಾಸಂಸ್ಥೆಗಳು ಈ ರೀತಿ ಹಣ ಮಾಡೋದಕ್ಕೆ ಹೊರಟದ್ದು ನಿಜವಾಗ್ಲೂ ವಿಪರ್ಯಾಸ.
ಮಾರ್ಚ್ 1ಕ್ಕೆ ಸರ್, ಮಾರ್ಚ್ 1ಕ್ಕೆ ರಿಸಲ್ಟ್ ಅವತ್ತೇ. ಮಾರ್ಚ್ 1ಕ್ಕೆ ರಿಸಲ್ಟ್ ಇದೆ. ಅಕಾಡೆಮಿಕ್ ಇಯರ್ ಮುಗಿಯೋದೇ ಏಪ್ರಿಲ್ ಎಂಡಿಗೆ.
ಎಲ್ಲಿ
ಮೇಗೆ ರಜಾ ಕೊಡ್ತಾರೆ, ಜೂನ್ಗೆ ಶಾಲೆ ಸ್ಟಾರ್ಟ್ ಆಗುತ್ತೆ. ಇದು ಅಕಾಡೆಮಿಕ್ ಇಯರ್ ಅಂತ ಕರಿತೀವಿ ನಾವು ವಿದ್ಯಾಭ್ಯಾಸ.
ಹೌದು,
ಮಾರ್ಚ್ 1ನೇ ತಾರೀಕು ನೀವು ರಿಸಲ್ಟ್ ಕೊಟ್ಟಿದ್ದೀರಾ, ಅವತ್ತೇ ನೀವು ನೆಕ್ಸ್ಟ್ ಇಯರ್ದು ಬುಕ್ಸ್ ಪರ್ಚೇಸ್ ಮಾಡಿ ಅಂತ ಲೆಟ್ರ್ ಬರೀತೀರಾ.
ಕಾರಣ ಇಷ್ಟೇ, ಪೋಷಕರಿಗೆ ಆತಂಕ ಇರುತ್ತೆ, ಆ ಶಾಲೆಯಲ್ಲೇ ಓದಿಸ್ಬೇಕು ಅನ್ನೋಂಥ ಒಂದು ರೀತಿ ಕಾಳಜಿ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಪಕ್ಕದ ಮನೆಯವರ ಮೇಲೆ ಕೋಪ, ಆ ಮನೆಯ ಮಗು ಅಲ್ಲಿ ಓದ್ತಾ ಇದೆ, ನನ್ನ ಮಗುನೂ ಅಲ್ಲಿ ಓದಿಸ್ಬೇಕು ಅನ್ನೋಂಥ ಭರದಲ್ಲಿ ಇವತ್ತು ಒಬ್ರಿಗೊಬ್ರಿಗೆ ಕಾಂಪಿಟೇಷನ್ ರೀತಿಲಿ ಆ ಶಾಲೆಯಲ್ಲಿ ಓದಿಸ್ಬೇಕು ಅನ್ನೋಂಥದ್ದು ಪೋಷಕರ ಇದರಿಂದ ಇವತ್ತು ಮಕ್ಕಳು ಕೂಡ ಬಡವರಾಗ್ತಾ ಇದ್ದಾರೆ, ಪೋಷಕರು ಬಡವರಾಗ್ತಾ ಇದ್ದಾರೆ.
ಕಾಂಪಿಟೇಷನ್.
ಜೊತೆಗೆ ಪೋಷಕರು ಸಾಲ ಸೋಲ ಮಾಡಿ ಮಕ್ಕಳನ್ನ ಆ ಶಾಲೆಯಲ್ಲಿ ಓದಿಸ್ಲೇಬೇಕು ಅನ್ನೋ ತೀರ್ಮಾನಕ್ಕೆ ಕೈ ಹಾಕಿದ್ದಾರೆ. ಇವಕ್ಕೆಲ್ಲ ಕಡಿವಾಣ ಹಾಕ್ಬೇಕಾದಂಥ ಜಿಲ್ಲಾಡಳಿತ, DDPI ಮತ್ತು BOಗಳು ಕಣ್ಮುಚ್ಚಿ ಕುಳಿತಿರೋದು, ಏನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಮಂಗಗಳ ರೀತಿಲಿ ಕೂತಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವ್ರನ್ನ ಒಂದು ರೀತಿಲಿ ಯಾವ್ದಾರ ಕಾಡಿಗೆ ತಗೊಂಡೋಗಿ ಬಿಡಬೇಕು. ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಆಗಾಗ್ಗೆ ಭೇಟಿ ನೀಡಿ ಅಲ್ಲಿ ಆಗು ಹೋಗುಗಳನ್ನ ತಿಳ್ಕೋಬೇಕಾಗಿದ್ದು DDPI ಮತ್ತು BO ಅವರ ಕರ್ತವ್ಯ.
ಅಲ್ಲ ಸರ್, ಆಗಾಗ ಏನು ಮಾಡ್ತಿದ್ದಾರೆ ಅಂದರೆ ಈ ಶಾಲಾ ಕಾಲೇಜುಗಳ ಇನ್ಚಾರ್ಜ್ ಇರೋರು, ಅಡ್ಮಿನಿಸ್ಟ್ರೇಷನ್ ಇರೋರು ಅವಾಗ ಅವಾಗ DDPI ಅವ್ರನ್ನ, BA ಅವ್ರನ್ನ ಖಾಸಗಿ ಓಟ್ಗಳಲ್ಲಿ ಅವಾಗವಾಗ ಭೇಟಿ ಮಾಡ್ತಿರ್ತಾರೆ. ಹಾಗಾಗಿ ಇವರು ಅವಾಗವಾಗ ಅಲ್ಲಿ ವಿಸಿಟ್ ಮಾಡೋಕ್ಕಾಗ್ತಾ ಇಲ್ಲ, ರೇಡ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಗಂಭೀರವಾದ ಆರೋಪ.
ಖಂಡಿತವಾಗಿ ಅವರಿಗೆ ಪ್ರತಿ ವರ್ಷವೂ ಕೂಡ ಕಪ್ಪ ಕಾಣಿಕೆ ಸಲ್ಲಿಸ್ತಾನೆ ಬರ್ತಾ ಇದ್ದಾರೆ BO ಅವ್ರಿಗೆ, DDPI ಅವ್ರಿಗೆ. ನನಗೆ ಗೊತ್ತಿರೋ ಮಾಹಿತಿ ನೇರವಾಗಿ ಈ ಆಪಾದನೆಯನ್ನು ನಾನು ಮಾಡ್ತೀನಿ. ಯಾಕೆ ಅಂದರೆ ಒಂದಷ್ಟು ಶಾಲೆಗಳ ಮಾಹಿತಿ ನನ್ನಲ್ಲಿದೆ. ಖಾಸಗಿ ಶಾಲಾ ಕಾಲೇಜುಗಳು ಆಡಳಿತ ಮಂಡಳಿಯವರು ಯಾವುದೇ ಅವ್ಯವಹಾರ ಮಾಡ್ತಿದ್ರು ಕೂಡ ಕಣ್ಣು ಮುಚ್ಕೊಳ್ತಿರೋ ಅಂಥದ್ದು BOಗಳಿಗೆ ಮತ್ತು DDPIಗಳಿಗೆ ಕಪ್ಪಗಾಣಿಕೆ ಸಂದಿರೋ ಕಾರಣಕ್ಕೋಸ್ಕರನೇ ಅವ್ರು ಮೌನ ವಹಿಸಿರೋದು. ಇದುವರೆಗೂ
ನೋ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಂತ ಹೇಳುತ್ತೆ ಸರ್, ಇಲ್ಲಿ ನಿಮ್ಮ ಹತ್ರನೇ ಇದೆ.
ಖಂಡಿತವಾಗಿ ಇವೆಲ್ಲವೂ
ರೈಟ್ ಟು ಎಡ್ಯುಕೇಷನ್ ಫ್ರೀ ಕೊಡಬೇಕು ಅಂತ ಹೇಳುತ್ತೆ. ಡಿಸಿಪ್ಲಿನರಿ ಆಕ್ಷನ್ ಏನಂತ ಹೇಳುತ್ತೆ. ವೆಬ್ಸೈಟ್ಗೆ ಹೋದ್ರೆ ಸಿಗುತ್ತೆ ಸರ್ ಅವ್ರಿಗೆ, BO DDP ಅವ್ರಿಗೆ.
ಸರ್ಕಾರವೂ ಕೂಡ ಈ ಕಡೆ ಗಮನ ಹರಿಸ್ತಾ ಇರೋವಂಥದ್ದು, ಅಧಿಕಾರಿ ವರ್ಗನೂ ಕಣ್ ತೆರೀದೇ ಇರೋವಂಥದ್ದು, ಕಣ್ಣು ಮುಚ್ಚಿರೋದಕ್ಕೆ ಇವೆಲ್ಲವೂ ಆಗಾಗ್ಗೆ ನಡೀತಾ ಇದೆ. ನಮ್ಮ ಕಾನೂನಿನಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಆಕ್ಟ್ಗಳನ್ನ ತಂದಿದ್ದಾರೆ. ಆದರೆ ಅದನ್ನು ಕಾರ್ಯರೂಪ ತರೋದು ಯಾರು, ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನೋಂಥ ಪ್ರಶ್ನೆ ಪ್ರತಿಯೊಬ್ಬ ನಾಗರಿಕನಿಗೂ ಕಾಡ್ತಾ ಇದೆ. ನಮ್ಮಂಥ ಹೋರಾಟಗಾರರು ಆಗಾಗ ಒಂದಷ್ಟು ಜನರನ್ನು ತಿಳಿ ಹೇಳಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತೀವಿ.
ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ
ಆದರೆ ಆದರೂ ಕೂಡ ಕೇಸ್ಗೆ ಎದುರಿಲ್ಲ ಇದುವರೆಗೂ. ನಾನು
ಸರ್. ನನಗಿರೋ ಮಾಹಿತಿ ಪ್ರಕಾರ ನಿಮ್ಮ ಮೇಲೆ ಎಷ್ಟು ಕೇಸ್ ಆಗಿದೆ ಸರ್?
ಸರ್ 48ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾದಂಥದ್ದು. ಇದುವರೆಗೂ ನನಗೆ ಮೊಕದ್ದಮೆಗಳನ್ನ ಹೂಡಬೇಡಿ ಅಂತ ಒಬ್ಬ ಅಧಿಕಾರನ ಬೇಡದಂಥ ನಿರ್ದರ್ಶನ ನನ್ನಲ್ಲಿಲ್ಲ. ನಿಮ್ಮ ಕರ್ತವ್ಯ ನೀವು ಮಾಡಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ, ನನ್ನ ಹೋರಾಟ ನನ್ನ ಹಕ್ಕು ಅಂತ ಹೇಳಿ ನಾನು ಇದುವರೆಗೂ ಮೈಸೂರು ಜಿಲ್ಲೆಯಲ್ಲಿ ನಡೆಸ್ಕೊ ಬಂದಿರೋ ಅಂಥದ್ದು. ಹಾಗೆ ಬಂದಿದ್ದೀನಿ. ಕೋರ್ಟಲ್ಲೂ ಸುಧಾ ಒಮ್ಮೆ ನನಗೆ 750 ರೂಪಾಯಿ ದಂಡ ಹಾಕ್ತಂಥ ಸಂದರ್ಭದಲ್ಲೂ ನಾನು 750 ರೂಪಾಯಿ ದಂಡ ಕಟ್ಟಲ್ಲ, ನಾನು ಸಾರ್ವಜನಿಕರ ಪರವಾಗಿ ಹೋರಾಟ ಮಾಡಿದ್ದೀನಿ. ಆ ಹೋರಾಟದ ಫಲವಾಗಿ ನಾಗರಿಕರು ಬಿಡಿಸ್ಕೊಳ್ಳೋದಾದರೆ ಬಿಡಿಸ್ಕೊಳ್ಳಿ, ಇಲ್ಲ ಅಂದರೆ ನಾನು ದಂಡ ಕಟ್ಟಲ್ಲ, ನಾನು ಜೈಲು ತರಗ್ತೀನಿ ಅಂತ ಹೇಳಿ 3 ದಿನ ಜೈಲಲ್ಲಿದ್ದೆ. ಆ ನಂತರ ಎಲ್ಲ ಸಂಘ ಸಂಸ್ಥೆಯವರು ಸೇರಿ ಸಾರ್ವಜನಿಕರಿಂದ ವಂತಿಗೆಯನ್ನು ಒಂದೊಂದು ರೂಪಾಯಿ ಅಂತ ಚಂದದ ಹಣದಲ್ಲಿ ನನ್ನನ್ನು ಬಿಡಿಸ್ತಂದರು.
ಸರ್, ಈ ಹೋರಾಟಕ್ಕೆ ಈಗ ಕೈ ಹಾಕಿದರೆ ಗುಡ್ ನ್ಯೂಸ್ ಕನ್ನಡ ವಾಹಿನಿ ಕೂಡ ಒಂದು ಅಭಿಯಾನ ಮಾಡುತ್ತೆ ವಿತ್ ಡಾಕ್ಯುಮೆಂಟ್ ಸರ್.
ಹಾಗೆ
ನಾವು ಮಾತಾಡ್ತಾ ಇರ್ತಕ್ಕಂಥ ಎಲ್ಲವೂ ಕೂಡ ಪುರಾವೆಗಳಿದೆ. ಸ್ಟಿಂಗ್ ಆಪರೇಷನ್ ಆಗಿದೆ. ಇವ್ರು ಏನು ಉಲ್ಲೇಖ ಮಾಡಿದ್ದಾರೆ, ಯಾವ ಲೆಟ್ರ್ ಬರೆದಿದ್ದಾರೆ, ಅದೇ ಶಾಲೆಗೆ ಹೋಗಿ ನಾವು ಸ್ಟಿಂಗ್ ಆಪರೇಷನ್ ಮಾಡಿದ್ವಿ. ಕ್ಲಿಯರ್ ಕಟ್ಟಾಗಿ ಒಂಥರ ಜಾತ್ರೆ ರೀತಿಯಲ್ಲಿ ಗೋಡ್ಗನ್ಗಳಲ್ಲಿ ಪ್ಯಾಕೇಜ್ ಥರ ಬ್ಯಾಗ್ಗಳು ಹಾಕಿ QR code ಒಟ್ಟಿ ಸ್ಪಾಟಲ್ಲಿ 5, 6, 7 ಸಾವಿರ ಈ ಥರ ಸ್ಕ್ಯಾನ್ ಮಾಡಿ ಆ ಕಂಪ್ನಿಗಳಿಗೆ ದುಡ್ಡು ಹೋಗ್ತಾ ಇದೆ. ಈ ಒಂದು ಗುಡ್ ನ್ಯೂಸ್ ಮುಖಾಂತರ ಈ ಇಷ್ಟೊಂದು ಡಾಕ್ಯುಮೆಂಟನ್ನು ನೀವು ಶೋ ಮಾಡಿದ್ಮೇಲೂ ಕೂಡ ಕ್ರಮ ಆಗಲಿಲ್ಲ ಅಂದರೆ ಯಾವ ರೀತಿ ಇರುತ್ತೆ ಸರ್ ಹೋರಾಟ?
ನೋಡಿ, ಒಂದು ಸಮುದಾಯ ನಡೆಸುವಂಥ ವಿದ್ಯಾಸಂಸ್ಥೆಗಳ ಬಗ್ಗೆ ನನಗೆ ವಿಶೇಷವಾದಂಥ ಗೌರವ ಇದೆ. ಇಂಥ ವಿದ್ಯಾಸಂಸ್ಥೆಗಳು ಇಂಥ ಸಮುದಾಯಗಳ ಮೇಲೆ ಹಲ್ಲೆ ನಡೆದಂಥ ಸಂದರ್ಭದಲ್ಲಿ ನಾನು ಚಳುವಳಿಯನ್ನು ಮಾಡೋ ಮೂಲಕ ಅವ್ರ ಪರವಾಗಿ 25 ವರ್ಷಗಳ ಹಿಂದೆ ನಾನು ಒಬ್ಬ ex-MLA Vedant MG ಅಂತ ಹೇಳಿ, ಈರಣ್ಣ ಅಂತ ಹೇಳಿ ನಾನು ಕೂಡ ಬೆಂಕಿ ಆಹುತಿಯಾಗಿ ಇಂಥ ಸಂಸ್ಥೆಗಳು ಉಳಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮೈನಾರಿಟಿ ಸಪೋರ್ಟರ್ ಆಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಾನು ಅರ್ಧ ದೇಹವನ್ನು ಸುಡಿಸ್ಕೊಂಡು ಕೂಡ ನನ್ನ ಮರುಜೀವ ಪಡೆದಿರೋ ಅಂಥದ್ದು ನಾನು. ಇಂಥ ಸಮುದಾಯಗಳು ನಡೆಸುವಂಥ ಸಂಸ್ಥೆಗಳು ಉಳಿಬೇಕು, ಆ ಸಮುದಾಯಗಳ ಮೂಲಕ ಒಂದಷ್ಟು ಸಾರ್ವಜನಿಕರಿಗೆ ಸೇವೆ ದಕ್ಕಬೇಕು ಅನ್ನೋಂಥದ್ದು ಆಶಯದಿಂದ ನಾವು ಇಂಥ ಸಂಸ್ಥೆಗಳು ಉಳಿಲಿ ಅನ್ನೋದು ನನ್ನ ಆಶಯ. ಇವತ್ತು ಮೈಸೂರಿನ JSS ಸಂಸ್ಥೆ ಬಗ್ಗೆ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛಿಸ್ತೇನೆ. ಉಚಿತವಾಗಿ 8, 9, 10ನೇ ತರಗತಿಗೆ ಉಚಿತವಾಗಿ ತಂದೆ ತಾಯಿ ಇಲ್ಲದೆ ಇದ್ದ ಮಕ್ಕಳು, ತಂದೆ ತಾಯಿಗಳು ಇದ್ದು ಬಡ ಮಕ್ಕಳನ್ನ ಉಚಿತವಾಗಿ ಅನ್ನ, ವಸತಿ, ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನು ಭರಿಸಿ ಉಚಿತವಾಗಿ ವಿದ್ಯಾಭ್ಯಾಸನ ಕೊಡೋದಕ್ಕೆ ಮುಂದಾಗಿದೆ. ವಿಜಯನಗರದ ಥರ್ಡ್ ಸ್ಟೇಜಲ್ಲಿ ಒಂದು ಶಾಲೆಯನ್ನು ಅದಕ್ಕಾಗಿ ಮೀಸಲಿಟ್ಟಿದೆ. ಇದೇ ಬಲ್ಲಾಳಲ್ಲಿರುವಂಥ JSS public ಸ್ಕೂಲ್ನು ಮೀಸಲಾಗಿಟ್ಟಿದೆ. ಅದೇ ರೀತಿ ಸುತ್ತೂರಲ್ಲೂ ಕೂಡ ಮೀಸಲಿಟ್ಟಿದ್ದಾರೆ. ಒಂದು ನಿನ್ನೆ ವಾಟ್ಸಪ್ಪಲ್ಲಿ ಬಂದಂಥ ಸಂದೇಶವನ್ನು ನೋಡಿ ತುಂಬ ಸಂತೋಷ ಆಯಿತು. ಒಂದು ಸಂಸ್ಥೆಗಳು ಈ ಥರದ ಕಾರ್ಯಗಳು ಇಲ್ಲ, ಮಾದರಿನೂ ಆಗಬೇಕು, ಜೊತೆಗೆ ಒಂದಷ್ಟು ಸಂಸ್ಥೆಗಳ ನಡೆಸೋದಕ್ಕೆ ಹಣನೂ ಬೇಕಾಗಿರುತ್ತೆ.
ಮಾದರಿ
ಉಳ್ಳವರಿಂದ ಪಡಿಬೇಕು, ಉಳ್ಳದೇ ಇದ್ದವರಿಗೆ ನೀಡೋ ಮೂಲಕ ಸೇವೆ ಕೊಡಬೇಕು ಅಂತ ಅನ್ನೋದು.
ಎಜುಕೇಶನ್
ಇಲ್ಲಿ ಎಲ್ಲರಿಗೂ ಒಂದೇ ಹಣ, ಬಡವರು ಮಕ್ಕಳಿಗೂ ಬರೇನೆ, ಶ್ರೀಮಂತರ ಮಕ್ಕಳಿಗೂ. ಶ್ರೀಮಂತರ ಮಕ್ಕಳಿಗೆ ಬರೆ ಎಳೆದ್ರು ಏನು ತೊಂದರೆ ಇಲ್ಲ, ಅವರು ತಡ್ಕೊಂತಾರೆ. ಯಾಕೆಂದರೆ ಒಬ್ಬ ಆಫೀಸರ್ಸ್ ಮಗನಿಗೆ ಇನ್ಕಮು ಇರುತ್ತೆ, ಅವ್ನಿಗೆ ಎಲ್ಲೋ ಲೂಟಿ ಮಾಡಿ ತರ್ತಾನೆ ಇರ್ತಾನೆ, ಕೊಡ್ತಾನೆ ಇರ್ತಾನೆ. ಒಬ್ಬ ಕೂಲಿ ಮಾಡೋನ್ ಮಗ ಅಲ್ಲಿ ಓದ್ತಾ ಇದ್ದಾನೆ ಅಂತಂದರೆ ಅವ್ರ ತಂದೆ ಏನು ಕಷ್ಟ ಬೀಳ್ತಾ ಇದ್ದಾನೆ ಅಂತ ಆ ಮಗುಗೂ ಗೊತ್ತಿಲ್ಲ, ಅವರ ಮನೆಯವ್ರಿಗೂ ಗೊತ್ತಿಲ್ಲ. ಆದರೆ ನನ್ನ ಮಗುಗೆ ನಾನು ಓದಿಸಲೇಬೇಕು ಅನ್ನೋಂಥ ದೃಷ್ಟಿಯಿಂದ ಅವ್ನ ಸಾಲನೋ ಸೋಲನೋ ಹಗಲು ರಾತ್ರಿನೋ ದುಡಿದು ಆ ಮಗುನ ಓದಿಸಲೇಬೇಕು ಅನ್ನೋ ನಿರ್ಣಯನ ತಗೊಂಡಿರ್ತಾನೆ.
ಸರ್, ಯಾಕಂದ್ರೆ ಕೇಂದ್ರ ಸರ್ಕಾರ ಈಗಾಗಲೇ ಹಿಂದೆನೇ ಇದೆ ಸರ್, ಅದು ಸಂವಿಧಾನ ಬಂದಾಗಲಿದೆ ರೈಟ್ ಟು ಎಜುಕೇಶನ್. ಮಕ್ಕಳಿಗೆ 14 ವರ್ಷಗಳ ಕಾಲ ತಾಯಿ ತಂದೆ ಕೂಡ ಶಾಲೆಗೆ ಸೇರಿಸಿಲ್ಲ ಅಂದಮೇಲೆ ಅವ್ರ ಮೇಲೆ ಆಕ್ಷನ್ ಮಾಡಿ ಅಂತೇಳಿ ರೈಟ್ ಟು ಎಜುಕೇಶನ್ ಆಕ್ಟೇ ಇದೆ ಸರ್.
ನೋಡಿ, ನಮ್ಮ ಸರ್ಕಾರದ ಧೋರಣೆಗಳಿಂದನೇ ಇವೆಲ್ಲವೂ ಎಲ್ಲವೂ ಕಾನೂನಿದೆ ನಿಜ, ಇಂಪ್ಲಿಮೆಂಟ್ ಆಗಲ್ಲ.
ಇಂಪ್ಲಿಮೆಂಟ್ ಆಗ್ತಿಲ್ಲ
ಒಬ್ಬನ್ನ ದೃಷ್ಟಿಸಿ ಕೆಕ್ಕರಿಸಿ ನೋಡೋದು ಕೂಡ ಅಪರಾಧ ಅನ್ನೋದಿದೆ, ಹಾಕ್ಬೋದು.
ಅಂತ ಪ್ರಭಾವಿನ ಜೈಲಿಗೆ ಹಾಕ್ಬೋದು.
ಆದರೆ ಆ ಥರದ ಕಾನೂನು ಸರಿಯಾಗಿ ಜಾರಿ ತರಕ್ಕಾಗದೇ ಇರೋ ಕಾರಣನೇ ಇವತ್ತು ಇವೆಲ್ಲದಕ್ಕೂ ಕಾರಣ ಆಗಿರೋಂಥದ್ದು. ಗುಡ್ ನ್ಯೂಸ್ ಇಂಥ ವಿಚಾರದಲ್ಲಿ ಕೈ ಹಾಕಿರೋದು ಹೆಮ್ಮೆ ತರುವಂಥ ವಿಚಾರ. ಅದರಲ್ಲೂ ಪೋಷಕರ ಪರವಾಗಿ ಧ್ವನಿ ಆಗಿರೋದಕ್ಕೆ ಗುಡ್ ನ್ಯೂಸ್ಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲೂ ನಾವು ನಿಮ್ಮ ಬೆನ್ನೆಲುಬಾಗಿರ್ತೀವಿ. ಜೊತೆಗೆ ಈ ವಿಚಾರದಲ್ಲಿ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಯಾವುದೇ ಸಂದರ್ಭದಲ್ಲೂ ಕರೆದಾಗ KARNATAKA KAAVALU PADE ನಿರಂತರವಾಗಿ ಹೋರಾಟಕ್ಕೂ ಧುಮುಕುತ್ತೆ, ನಿಮ್ಮ ಚಾನಲ್ ಪರವಾಗೂ ನಿಲ್ಲುತ್ತೆ. DDP ಅವ್ರಿಗೆ ಇನ್ನೂ ಒಂದೆರಡು ಮೂರು ದಿವಸ ಕಾಲಾವಕಾಶಗಳು ಕೊಡ್ತೀವಿ. ಅವರಾಗ ಅವರೇ ಆ ಸಂಸ್ಥೆಗೆ ಭೇಟಿ ನೀಡಿ BO DDP ಏನು ಕ್ರಮ ತಗೊಂಡೋ ಅಂತ ಅನ್ನೋದು ಗುಡ್ ನ್ಯೂಸ್ ಮುಖಾಂತರ ವಿಚಾರನ ತಿಳಿಸ್ಬೇಕು. ಇಲ್ಲ ಅಂತ ಅಂದರೆ DDP ಅವರ ಕಚೇರಿಗೂ ಮುತ್ತಿಗೆ ಹಾಕುವಂಥ ಕೆಲಸಕ್ಕೂ ಕೈ ಹಾಕುತ್ತೆ.